ಸಪ್ಪೆ ಕಟ್ಟಕ್ಕೆ ಬರಲ್ಲ. ಸೊ ಹಿಂಗೆ, ಸೊ ಹಿಂದೆಗಡೆ ಸಪ್ಪೆ, ಮುಂದೆಗಡೆ ರಾಗಿ.
Hi guys, welcome to agriculture vlogs ಕನ್ನಡಗೆ ಸುಸ್ವಾಗತ. ಸೊ ಹೋಪ್ ಎಲ್ಲ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಬಂದುಬಿಟ್ಟು ಫಸ್ಟ್ ಟೈಮ್ ನಾನು ಟ್ಯಾಕ್ಟ್ರಿ ನೋಡ್ತಿರೋದು. ಸೊ ನೋಡೋಣ, ರಾಗಿ ಕಡ್ಡಿ ಕೊಯ್ಯೋ ಮಿಷಿನ್ ನೋಡೋಣ, ಯಾವ ರೀತಿ ಕೊಯ್ತಾರೆ ಏನು ಎತ್ತ ಅಂತ.
ಗೈಸ್, ಫಸ್ಟ್ ಟೈಮ್ ನೋಡ್ತಿರೋದು ರಾಗಿ ಕಡ್ಡಿ ಕೊಯ್ಯೋದು. ಅಯ್ಯೋ ದೇವ್ರೆ, ಚಪ್ನಿ ಬೇರೆ ಐತೆ. ರಾಗಿ ರಾಗಿ ಎಲ್ಲಿದಾವೆ?
ರಾಗಿ ಅಲ್ಲಿ ಮೇಲೆ ಇದಾವ. ಅದ್ರಾಗ ಕೂಲರ್ ಕಾಲ್ದಾಗ ಸಾಕಾಗಿ ಹೋಗ್ಬಿಟ್ಟಿತ್ತು ನನಗೆ.
ಏ ಬೆಸ್ಟ್ ಬೆಸ್ಟ್.
3000 ಕೇಳ್ದಾಗ ಕೊಡ್ತೀನಿ ಬಾ ಅಂದೆ.
ಹಾ, ಹೆಂಗೆ ಗಂಟೆ?
ಗಂಟೆ 3,500 ಅಂತ.
ಹಾ.
ನನಗೆ ಅವನು 3000 ಕೊಡು ಅಂದ ಅಷ್ಟಕ್ಕದು.
ಹಾ.
ಕೊಯ್ಯಿ ಕೊಡೋಣ ಅಂದೆ.
ಚೆನ್ನಾಗೈತೆ ಹೇಳ, ಬೆಸ್ಟು.
ಅಲ್ಲ.
ನಾವೀಗ ಚಲ್ಲನಂತಿದ್ದೆ.
ಹಾ.
ಕೂಲರ್ ಇದಕ್ಕೆ ಹೆಂಗ್ ಮಾಡ ಅಂತ ಸುಮ್ಮನಿದ್ದೆ.
ಎಲ್ಲೈತ್ ರಾಗಿ?
ಕಲ್ಬೇಕು ನೀ ಇವಾಗ ನೀರ್ ಬತ್ತ ಬೋರಾಗೆ.
ಇವ್ರು ಬಳ್ಳಾರಿ ಕಡೆಗೆ ಹೋಗ್ತಾರ ಅಣ್ಣ, ಬ್ಯಾಸ್ಗ್ಯಾಗ ಸಿಗ್ತೀರ?
ಇಲ್ಲೆಲ್ಲ ಚಲ್ತಾರಲ್ಲ ಇವಾಗ.
ಬೋದ್ ಬಂದಿರ್ತಾವ ಮತ್ತೆ.
ಹಾ.
ಬೇಸಿಗೆ ಬೋದ್ ಹಿಂಗೆ ಇರ್ತಾವ.
ಹಾ, ಹಿಂಗೆ ಇರ್ತವೆ ಎಲ್ಲ. ನೀರಾವರಿ ಬೆತ್ತಲೆ ಯಾವ್ದು ಇಲ್ಲ, ಎಲ್ಲ ನೀರಾವರಿ.
ಎಲ್ಲ ಇದನ್ನೇ ಚಲ್ಲೋದು.
ನಿಂತ್ಕೊಂಡ್ರ ಪರ್ವಿಲ್ಲ, ಇವ್ ಬಿದ್ರ ಕಷ್ಟ.
ಇಲ್ಲ ಇಲ್ಲ, ಬೀಳಲ್ಲ ಬೇಸಿಗೆಗೆ. ಅದೇ ಇದು ಮಳೆ ಹೆಚ್ಚಾಗಿ ಬಿದ್ದಿರೋದು. ಬೇಸಿಗೆಗೆ ಎಲ್ಲಿ ಮಳೆ ಬರುತ್ತೆ?
ಬಿದ್ರ ಒಂದ್ ತಂದ್ರೆ ಗಾಡಿಗೆ.
ತೆನೆ ಕೊಯ್ತಾ ಐತಲ್ಲ, ಎಷ್ಟರ ರಾಗಿ ಆಗ್ತಾವಲ್ಲ ಹೇಳು. ತೆನೆ ಒಂದೇ ಒಂದ್ ತೆನೆ.
ಅಲ್ಲ, ನಿಂತ್ಕೊಂಡಿದ್ರಿಗಿನ ಇಟ್ಟದಡಿಗೆಲ್ಲ ಅಲ್ಲಿ ಸುತ್ತರ್ಸ್ಬಿಡ್ಬೋದು. ನಿಂತಿದ್ದೆಲ್ಲ ತಗೋಬೇಕಲ್ಲ.
ಏ, ಬೇಸಿಗೆ ಕಾಲದಾಗ ನಿಂತಿರುತ್ತೆ ಇದು, ಮಳೆ ಜಾಸ್ತಿ ಆಗ್ಬಿಟ್ಟೈತೆ ಅಷ್ಟೇ. ಈಗೂ ಅದಾವೆ. ಇವತ್ತೊಂದಿನ ಇಲ್ಲಿ ಇರ್ತೀರಿ ಅಂತ ಹೇಳು, ಬೆಳಿಗ್ಗೆ ಕೊಡ್ತಾರೆ.
ನೋಡ್ರಿ, ರಾಗಿ ಕೊಯ್ತೈತೆ. ಸೊ ಹಿಂದೆಗಡೆ ಸೆಪ್ಪೆ, ಮುಂದೆಗಡೆ ರಾಗಿ. ನೋಡ್ರಿ, ದೊಡ್ಡ ಗಾಡಿ. ನಾನಂತೂ ಫಸ್ಟ್ ಟೈಮ್ ನೋಡ್ತಿರೋದು. ಸೊ ರಾಗಿ ಮಕ್ಕಣೈತೆ, ಸ್ಟ್ರೈಟ್ ಇರ್ಬೇಕಾಯ್ತು. ಸೆಪ್ಪೆ ಕಟ್ಟಕ್ ಬರಲ್ಲ. ಸೊ ಹಿಂಗೆ ದನಗಳಿಗೆ ಹಾಕ್ಬೇಕು ಅನ್ಸುತ್ತೆ ಮೋಸ್ಟ್ಲಿ.
ಸೊ ನಮ್ಮ ಸೈಡ್ ಈ ಗಾಡಿ ಫಸ್ಟ್ ಟೈಮ್ ನೋಡ್ತಿರೋದು. ಸೊ ಹಂಗಾಗಿ ನಿಮಗೂ ಶೇರ್ ಮಾಡೋಣ ಅಂತ ಶೇರ್ ಮಾಡ್ತಾ ಇದ್ದೀನಿ ವಿಡಿಯೋ.
ನೋಡ್ರಿ, ಚೆನ್ನಾಗಿ ಕಟ್ ಮಾಡುತ್ತೆ ಈಗ. ಸೊ ಲೇಬರ್ಸ್ ಬಂದು ಒಂದು 3-4 ದಿನ ಆಗೋದು.
ಸೊ
ಸೊ ಫಸ್ಟ್ ರಾಗಿ ಕಟ್ ಮಾಡಿ ಆಮೇಲೆ ಸಪ್ಪೆ ಕೊಯ್ಬೇಕಾಗಿತ್ತು. ಸೊ ಇವಾಗ ಟ್ಯಾಕ್ಟ್ರಿ ಒಂದೇ ಸಲ ಎಲ್ಲ ಫುಲ್ ಫಿನಿಶಿಂಗ್ ಒಂದೇ ದಿನಕ್ಕೆ. ಸೊ ಮೊದಲಾದರೆ 4-5 ದಿನ ವೆಯ್ಟ್ ಮಾಡಬೇಕು. ಸೊ ರೈತರಿಗೆ ಬೆಸ್ಟು. ನೋಡ್ರಿ, ಚೆನ್ನಾಗಿ ಕೊಯ್ತೈತೆ. ನನ್ನ ಪ್ರಕಾರ ರೈತರಿಗೆ ಬೆಸ್ಟು. ನೋಡ್ರಿ, ಚೆನ್ನಾಗಿ ಕಡಲೆಕಾಯಿ ಎಲ್ಲ ಮಾಡತ್ತಂತೆ. ಸೊ ನಮ್ಮ ಸೈಡು ಬಂದಿತ್ತು ಹಂಗಾಗಿ. ಸೊ ನೋಡ್ರಿ, ಎಲ್ಲ ಹೊಡೆಸ್ತವ್ರೆ ಈ ಥರ. ಲೇಬರ್ಸು ಫುಲ್ ಡಿಮ್ಯಾಂಡ್, ಹಂಗಾಗಿ ಬೆಸ್ಟು.
ಸಖತ್ತಾಗೈತೆ ಗೈಸ್. ಸೊ ರೈತರಿಗೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಸೊ ಈಗ ಕೊಯ್ಬೇಕಂದ್ರೆ ಒಂದ್ 3-4 ದಿನ ಬೇಕು. ಸೊ ಹಂಗಾಗಿ ರೈತರಿಗೆ ಬೆಸ್ಟ್ ಅಂತಾನೆ ಹೇಳ್ಬೋದು. ಸೊ ನಾವು ಫಸ್ಟ್ ಟೈಮ್ ನೋಡಿದ್ದು, ಹಂಗಾಗಿ ವಿಡಿಯೋ ಮಾಡಾಕ್ತಿಲ್ಲ. Love you all, thank you so much. ಇದೇ ರೀತಿ ಲೈಕ್, ಶೇರ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡ್ರಿ ನೋಡ್ರಿ.
ಆಯ್ ಆಯ್ ಆಯ್.
ಸೊ ಹಂಗಾಗಿ ಫಸ್ಟ್ ಟೈಮ್ ನೋಡೋಣ ಅಂತ ಬಂದ್ವಿ. Love you all, thank you so much.